ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಶತ್ರು ತಡೆಬಂಧನ ತಂತ್ರ ಶಕ್ತಿಶಾಲಿ ಶತ್ರು ಮಂತ್ರ. ಹಾಂ, ಎಂಥದೇ ಶತ್ರು ಇರಲಿ ಸರಳವಾಗಿ ಶರಣಾಗ್ತಾನೆ. ಹೌದಾ? ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರ್ವನಾಶ. ಹೌದಾ? ಶತ್ರುವಿಗೆ ತಡೆ ಹೊಡಿಬೇಕು ವೀಕ್ಷಕರೇ. ಹೌದಾ? ಹೇಗೆ ಹೊಡಿಬೇಕಂತ ತಡೆ ಹೇಳ. ನಿಮ್ಮ ಕೈಯಲ್ಲಿ ಗೋಧಿ ಹಿಟ್ಟು ಅಂದರೆ ಚಪಾತಿ ಮಾಡೋ ಹಿಟ್ಟು, ಅದ ಅದರಿಂದ ಗೊಂಬೆ ಮಾಡೋಕೆ ನೀವು ಗೊಂಬೆ ನಿಮಗೆ ಕಾಣ್ತಿರುವ ಸ್ಕ್ರೀನ್ ಮೇಲೆ ಬಲಗೈಲಿ ಇಟ್ಕೋಬೇಕು ಗೊಂಬೆಯನ್ನು ಮಾಡಿಬಿಟ್ಟು. ಹಾಂ, ಶತ್ರು ಶತ್ರುವಿನ ಗೊಂಬೆ ಮಾಡಬೇಕು ಬಲಗೈಯಲ್ಲಿ ಇಟ್ಕೊಂಡು. ಅದರ ಮೇಲೆ ಸ್ವಲ್ಪ ಕೆಂಪು ಕುಂಕುಮ ಹಾಕಬೇಕು. ಕೆಂಪು ಕುಂಕುಮ ಹಾಕ್ಬಿಟ್ಟು ವೀಕ್ಷಕರೇ ನೀವು ಇಪ್ಪತ್ತೊಂದು ಬಾರಿ ಒಂದು ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ಒಂದು ಶತ್ರು ನಾಶ ಸರ್ವನಾಶ ಆಗುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ಎಂದಿಗೂ ನಿಮಗೆ ಶತ್ರುನೇ ಬರಲ್ಲ. ಸಾಯೋವರೆಗೂ ನೀವು ಸಂತೋಷವಾಗಿರ್ತೀರಾ. ಅಂದರೆ ಸಾಯೋವರೆಗೂ ನಿಮಗೆ ಯಾವುದೂ ಶತ್ರು ಇರಲ್ಲ. ನಿಮ್ಮ ಪಾಡಿಗೆ ನೀವು ಇರ್ತೀರ, ಅವ್ರ ಪಾಡಿಗೆ ಅವ್ರು ಅವ್ರು ಇರ್ತಾರೆ ವೀಕ್ಷಕರೇ. ಹೌದಾ? ಈ ಒಂದು ಸರಳ ಸರಳ ಕೆಲಸ ನೀವು ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೂ ಶತ್ರು ಇರಲ್ಲ. ಹೌದಾ? ಹೇಗಪ್ಪ ಅಂತ ಹೇಳ, ಗೊಂಬೆ ಮಾಡಿಬಿಟ್ಟು ಒಂದು ಮಂತ್ರ ಹೇಳಬೇಕು. ಹ್ಞೂ, ಆ ಮಂತ್ರ ನೀವು ಮತ್ತೆ ಇದು ಶ ಮಾಡುವಾಗ ಎಲ್ಲಿ ಯಾವ ಹೇಳ, ಎಲ್ಲಿರಬೇಕಂತ ಹೇಳ, ಯಾವ ಜಾಗ ಅಂತ ಹೇಳ, ಇದು ನಿಮ್ಮ ಮನೆ ಮುಂದೆ ಬೆಳಗ್ಗೆ ಅಥವಾ ರಾತ್ರಿ ಮಾಡಬೇಕು. ನಿಮ್ಗೆ ಬಿಟ್ಟದ್ದು, ಬೆಳಗ್ಗೆ ರಾತ್ರಿ ಮಾಡಬೇಕು. ಹೌದಾ? ಮನೆ ಮುಂದೆನೇ ಮಾಡಬೇಕು. ಕೈಯಲ್ಲಿ ಗೊಂಬೆ ಇಟ್ಕೊಂಡು ಅದನ್ನು ಮಂತ್ರ ಯಾವ್ದಪ್ಪ ಅಂತ ಹೇಳ, ಓಂ ಶತ್ರು ವಶೀಕರಣಂ ಸ್ವಾಹ, ಓಂ ಅಷ್ಟಸಿದ್ಧಿ ಶತ್ರು ವಶೀಕರಣಂ ಸ್ವಾಹ, ಓಂ ದಿಗ್ಮನಹೇ ಪಟ್ ಸ್ವಾಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ, ಆ ಒಂದು ಶತ್ರು ನಿಮಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರ್ವನಾಶ ಆಗ್ತಾನೆ. ಎಂದೆಂದಿಗೂ ನಿಮ್ಮ ಜೀವನದಲ್ಲಿ ನಿಮಗೆ ಯಾವತ್ತೂ ಶತ್ರು ಬರಲ್ಲ. ಸಾಯೋವರೆಗೂ ನೀವು ಒಟ್ಟಿಗೆ ಇರ್ತೀರಾ. ಒಟ್ಟಿಗೆ ಅಂದರೆ ನೀವು ದೂರ ಆಗ್ತೀರಾ. ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಯಾವುದೇ ಒಂದು ಸಂಬಂಧ ಕೂಡಲ್ಲ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಿಮ್ಮ ಪಾಡಿಗೆ ನೀವು ಇರ್ತೀರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ರವಿವಾರ ಮಾಡೋಕೆ ವೀಕ್ಷಕರೇ. ರವಿವಾರ ಬೆಳಗ್ಗೆ ಆದ್ರೂ ಮಾಡಿ, ರಾತ್ರಿ ಮಾಡಿ, ಒಳ್ಳೆಯದಾಗುತ್ತೆ ತುಂಬ. ಹೌದಾ? ಅದೇ ಬೆಳಗ್ಗೆ ಆದರೆ ಏಳು ಗಂಟೆ ಏಳು ಏಳುವರೆ ಸುಮಾರು, ರಾತ್ರಿ ಆದರೆ ಹತ್ತಿರ ಹತ್ತು ಗಂಟೆ ಸುಮಾರು ಮಾಡಬೇಕು, ಒಳ್ಳೆಯದಾಗತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇವ್ರ mobile number eight seven nine two one seven two one double seven.
ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ. ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಮತ್ತು ಗಂಡಂದಿ ಸಮಸ್ಯೆ, ಮದುವೆ, ಮಕ್ಕಳ ಮಧ್ಯೆ ಕಿದ್ದರೆ, ಆರೋಗ್ಯ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷ- ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.